ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿ ನೀಡುವುದೇನಪ್ಪ ಅಂದರೆ BIS Recruitment 2024 ಈ ಒಂದು ಉದ್ಯೋಗದ ಮಾಹಿತಿ ನೀಡಲು ಬಂದಿದ್ದೇನೆ. ಸ್ನೇಹಿತರೆ, ಕೇಂದ್ರದ ಬ್ಯೂರೋ ಆಫ್ ಇಂಡಿಯಾ ಸ್ಟ್ಯಾಂಡರ್ಡ್ಸ್ ಇಲಾಖೆಯಿಂದ ಇದೀಗ ಹೊಸದಾಗಿ ಅಧಿಸೂಚನೆ ಪ್ರಕಟಗೊಂಡಿರುತ್ತದೆ. ಇಲಾಖೆಯಲ್ಲಿ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಅಗತ್ಯವಿರುವ ವಿದ್ಯಾರ್ಥಿ ವಯೋಮಿತಿ ಹಾಗೂ ವೇತನ ಶ್ರೇಣಿಯ ಬಗ್ಗೆ ಸಂಪೂರ್ಣವಾಗಿ ಅರಿತುಕೊಂಡು ತಮ್ಮ ಅರ್ಜಿಗಳನ್ನು ಸಲ್ಲಿಸಬೇಕು. ಸ್ನೇಹಿತರೆ, ಈ ಒಂದು ಇಲಾಖೆ ಹೆಸರೇನಪ್ಪ ಅಂದರೆ ಬ್ಯೂರೋ ಆಫ್ ಇಂಡಿಯಾ ಸ್ಟ್ಯಾಂಡರ್ಡ್ಸ್. ಮತ್ತು ಉದ್ಯೋಗಗಳ ಹೆಸರು ಏನಪ್ಪ ಅಂದರೆ ವಿವಿಧ ಉದ್ಯೋಗಗಳು ಇರುತ್ತವೆ. ಹಾಗೆ ಒಟ್ಟು ಉದ್ಯೋಗಗಳು 345 ಉದ್ಯೋಗಗಳು ಖಾಲಿ ಇರುತ್ತವೆ. ಮತ್ತು ಈ ಒಂದು ಉದ್ಯೋಗ ಆನ್ಲೈನ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ಈ ಒಂದು ಉದ್ಯೋಗದ ಸ್ಥಳ ಭಾರತಾದ್ಯಂತ ಅಂದರೆ ಆಲ್ ಇಂಡಿಯಾದಲ್ಲಿರುತ್ತದೆ. ಸ್ನೇಹಿತರೆ, ಯಾವ ಯಾವ ಹುದ್ದೆಗೆ ಎಷ್ಟೆಷ್ಟು ವೇಕೆನ್ಸಿಗಳು ಖಾಲಿ ಇರುತ್ತಪ್ಪ ಅಂದರೆ ಸಹಾಯಕ ನಿರ್ದೇಶಕ ಅನ್ನೋ ಹುದ್ದೆಗೆ 3 ವೇಕೆನ್ಸಿ ಮತ್ತು ಪರ್ಸನಲ್ ಅಸಿಸ್ಟೆಂಟ್ ಅನ್ನೋ ಹುದ್ದೆಗೆ 27 ವೇಕೆನ್ಸಿ, ಹಾಗೆ ಸಹಾಯಕ ವಿಭಾಗ ಅಧಿಕಾರಿ ಅನ್ನೋ ಹುದ್ದೆಗೆ 43 ವೇಕೆನ್ಸಿ, ಅದೇ ರೀತಿ ಸಹಾಯಕ CID ಅನ್ನೋ ಹುದ್ದೆಗೆ 1 ವೇಕೆನ್ಸಿ, ಸ್ಟೆನೋಗ್ರಾಫರ್ 19, ಸೀನಿಯರ್ ಸೆಕ್ರೆಟರಿಯೇಟ್ ಸಹಾಯಕ ಅನ್ನೋ ಹುದ್ದೆಗೆ 128 ವೇಕೆನ್ಸಿ ಖಾಲಿ ಇರುತ್ತೆ. ಮತ್ತು ಇನ್ನೂ ಹಲವಾರು ವೇಕೆನ್ಸಿಗಳು ಖಾಲಿ ಇರುತ್ತವೆ ಹುದ್ದೆಗಳಿಗೆ. ಇನ್ನು ವಿದ್ಯಾರ್ಥಿ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ವಿದ್ಯಾರ್ಥಿಯು ಯಾವ ಯಾವ ಎಜುಕೇಷನ್ ಮುಗಿಸಿರ್ಬೇಕಪ್ಪ ಅಂದರೆ 10ನೇ ತರಗತಿ ಹಾಗೂ ಡಿಪ್ಲೊಮಾ ಪದವಿ ಅಂದರೆ ಡಿಗ್ರಿ, ಸ್ನಾತಕೋತ್ತರ ಪದವಿ ಅಂದರೆ ಡಬಲ್ ಡಿಗ್ರಿ ಮುಗಿಸಿದವರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲು ಅರ್ಹರಾಗಿರುತ್ತಾರೆ. ಮತ್ತು ವಿದ್ಯಾರ್ಥಿಯ ವಯಸ್ಸು ಗರಿಷ್ಠ 35 ವರ್ಷ ಮೀರಿರಬಾರದು. ಇನ್ನು ವಯೋಮಿತಿಯಲ್ಲಿ ಸಡಲಿಕೆ ನೀಡಿರುತ್ತಾರೆ. SC ST ಅಭ್ಯರ್ಥಿಗಳಿಗೆ 5 ವರ್ಷ, OBC ಅಭ್ಯರ್ಥಿಗಳಿಗೆ 3 ವರ್ಷ, ಅಂಗವಿಕಲ ಅಭ್ಯರ್ಥಿಗಳಿಗೆ 10 ವರ್ಷ ವಯೋಮಿತಿಯಲ್ಲಿ ಸಡಲಿಕೆ ನೀಡಿರುತ್ತಾರೆ. ಹಾಗಾಗಿ ಈ ಒಂದು ಉದ್ಯೋಗಗಳಿಗೆ ಅಂದರೆ ಯಾವ ಯಾವ ಹುದ್ದೆಗೆ ಎಷ್ಟು ಎಷ್ಟು ಸಂಬಳ ಇರುತ್ತಪ್ಪ ಅಂದರೆ ಸಹಾಯಕ ನಿರ್ದೇಶಕರು ಅನ್ನೋ ಹುದ್ದೆಗೆ 56,100 ರೂಪಾಯಿಯಿಂದ 1,77,500 ರೂಪಾಯಿವರೆಗೆ ಸಂಬಳ ಇರುತ್ತೆ. ಮತ್ತು ಪರ್ಸನಲ್ ಅಸಿಸ್ಟೆಂಟ್ ಅನ್ನೋ ಹುದ್ದೆಗೆ ಮತ್ತು ಸಹಾಯಕ ವಿಭಾಗ ಅಧಿಕಾರಿ, ಅದೇ ರೀತಿ ಸಹಾಯಕ CID ಅನ್ನೋ ಹುದ್ದೆಗೆ 35,400 ರೂಪಾಯಿಯಿಂದ 1,12,400ರವರೆಗೆ ಸಂಬಳ ಇರುತ್ತೆ. ಮತ್ತು ಸ್ಟೆನೋಗ್ರಾಫರ್ ಮತ್ತು ಸೀನಿಯರ್ ಸೆಕ್ರೆಟರಿಯೇಟ್ ಸಹಾಯಕ ಅನ್ನೋ ಹುದ್ದೆಗೆ 25,500 ರೂಪಾಯಿಂದ 81,100 ರೂಪಾಯಿವರೆಗೆ ಸಂಬಳ ಕೂಡ ಇರುತ್ತೆ. ಇನ್ನು ಅರ್ಜಿಯ ಶುಲ್ಕ SC ST ಅಂಗವಿಕಲ ಮಹಿಳಾ BIS ಸೇವೆ ಸಲ್ಲಿಸುತ್ತಿರುವ ಅಭ್ಯರ್ಥಿಗಳಿಗೆ ಯಾವುದೇ ಆದ ಅರ್ಜಿ ಶುಲ್ಕ ಇರುವುದಿಲ್ಲ. ಮತ್ತು ಸಹಾಯಕ ನಿರ್ದೇಶಕರನ್ನು ಹುದ್ದೆಗೆ ಹಿಂದಿ ಸಹಾಯಕ ನಿರ್ದೇಶಕರು, ಹಣಕಾಸು ಮತ್ತು ಸಹಾಯಕ ನಿರ್ದೇಶಕರು, ಮಾರ್ಕೆಟಿಂಗ್ ಮತ್ತು ಗ್ರಾಹಕ ವ್ಯವಹಾರಗಳು ಹುದ್ದೆಗಳಿಗೆ ರೂಪಾಯಿ 800 ರೂಪಾಯಿ ಇರುತ್ತೆ. ಉಳಿದ ಹುದ್ದೆಗಳಿಗೆ 500 ರೂಪಾಯಿ ಅರ್ಜಿ ಶುಲ್ಕವನ್ನು ಇರುತ್ತದೆ, ನೀವು ಪಾವತಿಸಬೇಕಾಗುತ್ತದೆ. ಮತ್ತು ಆಯ್ಕೆ ವಿಧಾನ, ಅಭ್ಯರ್ಥಿಗಳಿಗೆ ಯಾವ ರೀತಿಯಲ್ಲಿ ಆಯ್ಕೆ ಮಾಡಿಕೊಳ್ಳುತ್ತಾರಪ್ಪ ಅಂದರೆ, ಅಭ್ಯರ್ಥಿಗಳಿಗೆ ಆನ್ಲೈನ್ ಪರೀಕ್ಷೆ, ಪ್ರಾಯೋಗಿಕ ಕೌಶಲ್ಯ ಪರೀಕ್ಷೆ, ದಾಖಲೆ ಪರಿಶೀಲನೆ, ವೈದ್ಯಕೀಯ ಪರಿಶೀಲನೆ ನಡೆಸಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತೆ. ಇನ್ನು ಪ್ರಮುಖ ದಿನಾಂಕಗಳು: ಅರ್ಜಿ ಸಲ್ಲಿಕೆಯ ಪ್ರಾರಂಭ ದಿನಾಂಕ 9 ಸೆಪ್ಟೆಂಬರ್ 2024ಕ್ಕೆ ಆರಂಭಗೊಂಡು ಕೊನೆಯ ದಿನಾಂಕ 30 ಸೆಪ್ಟೆಂಬರ್ 2024ಕ್ಕೆ ಕೊನೆಗೊಳ್ಳುತ್ತದೆ. ಸ್ನೇಹಿತರೆ, ನೀವೇನಾದರೂ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಲು ಇಷ್ಟ ಇದ್ದರೆ ಬೇಗನೆ ಆಳಂದ್ ಚೆಕ್ ಪೋಸ್ಟ್ಗೆ ಬಂದು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ. ಹಾಗೆ ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.